ಆಕಾಶವಾಣಿ.
ಉದುರಡಿಕೆಯ ಸುರಿದು ಗೊನೆಯೆಲ್ಲ ಬಡಿದು ಮಣಿಗಳ ಸುಲಿಯುವ ಬಾ.
ಈಗ ಕೇಳಿ ಅಡಿಕೆ ಅರಿಕೆ ಪ್ರಾಯೋಜಿತ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು ಮ್ಯಾಮ್‌ಕೋಸ್, ಅಂದರೆ ಮಲೆನಾಡು ಅಡಿಕೆ ಮಾರಾಟ ಸಹಕಾರ ಸಂಘ ನಿಯಮಿತ, ಶಿವಮೊಗ್ಗ.
ಕೇಳುಗರೆ, ಮಲೆನಾಡ ಜೀವನಾಡಿ ಅಡಿಕೆಗೆ ಸಂಬಂಧಪಟ್ಟಂತೆಯೇ ಅಡಿಕೆ ಅರಿಕೆ ಕಾರ್ಯಕ್ರಮ ಸರಣಿಯನ್ನು ನಾವು ಹಿಂದಿನ ವಾರದಿಂದ ಪ್ರಾರಂಭ ಮಾಡಿದ್ದು ನಿಮ್ಗೆ ಗೊತ್ತೇ ಇದೆ. ನಮ್ಮ ಹಿಂದಿನ ವಾರದ ಕಾರ್ಯಕ್ರಮದಲ್ಲಿ ಮ್ಯಾಮ್ಕೋಸ್ನ ಉಪಾಧ್ಯಕ್ಷರಾದಂತಹ ಮಹೇಶ್ ಎಚ್.ಎಸ್ ಹುಲಕುಳಿಯವರು ಮತ್ತು ವ್ಯವಸ್ಥಾಪಕ ನಿರ್ದೇಶಕರಾದಂತಹ ಶ್ರೀಕಾಂತ್ ಬರ್ವೆ ಅವರು ಅಡಕೆಯ ಸಾಂಸ್ಕೃತಿಕ ವೈಭವ ಮತ್ತು ಅಡಿಕೆಯ ಒಂದು ಸಹಕಾರ ಸಂಘ ಯಾವ ರೀತಿಯಲ್ಲಿ ಅಭಿವೃದ್ಧಿ ಆಯಿತು, ಬೆಳವಣಿಗೆ ಆಯಿತು, ಇದರ ಬಗ್ಗೆ ಎಲ್ಲ ಮಾಹಿತಿಯನ್ನು ತಿಳಿಸಿದ್ರು. ಹಾಗೆಯೇ ಈ ಸಂಘದ ಸದಸ್ಯತ್ವವನ್ನು ಪಡ್ಕೊಂಡು ಯಾವೆಲ್ಲ ಸೌಲಭ್ಯವನ್ನು ಪಡ್ಕೋಬಹುದು ಅನ್ನೋ ಮಾಹಿತಿಯನ್ನು ಈ ವಾರ ತಿಳಿಸ್ತೀವಿ ಅಂತ ನಮ್ಮ ಹಿಂದಿನ ವಾರದ ಕಾರ್ಯಕ್ರಮದಲ್ಲಿ ಹೇಳಿದ್ವಿ. ತಮ್ಮಿಬ್ಬರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಮೊದಲನೇದಾಗಿ ಶ್ರೀಕಾಂತ್ ಬರ್ವೆ ಅವರೇ, ಅಡಿಕೆ ಬೆಳೆಗಾರರಿಗೆ ಹೇಳಬೇಕು, ನಿಮ್ಮ ಸಂಘದ ಸದಸ್ಯತ್ವವನ್ನು ಪಡ್ಕೋತಾರೆ. ಸಾಮಾನ್ಯವಾಗಿ ಅಡಿಕೆ ಅಂತಂದ ಕೂಡಲೇ ಬಹಳ ಮಳೆ ಬಿದ್ರೂ ಕಷ್ಟ, ಮಳೆ ಬೀಳದೆ ಇದ್ರೂ ಕಷ್ಟ.
ಹೌದು
ಮಳೆ ಬಂದ್ರೆ ಕೊಳೆ ರೋಗ ಅಂತ ಹೇಳ್ತೀವಿ, ಮಳೆ ಬಂದಿಲ್ಲ ಅಂತಂದ್ರೆ ಅಡಿಕೆ ಹೂವೇ ಉದುರೋಯ್ತು ಅಂತ ಹೇಳ್ಬಿಡ್ತೀವಿ.
ಹೌದು.
ಇಂಥ ಸಂದರ್ಭದಲ್ಲಿ ನಮ್ಮ ಸದಸ್ಯರುಗಳಿಗೆ ತಾವು ಯಾವ್ಯಾವ ರೀತಿಯ ಸೌಲಭ್ಯಗಳನ್ನು ಕೊಡ್ತಾ ಇದ್ದೀರಿ?
ನಮ್ಮ ಸದಸ್ಯರಿಗೆ ಒಂದು ಸಹಕಾರ ಸಂಘವಾಗಿ ನೋಡೋದಾದರೆ ನಾವು ಕೊಡ್ತಕ್ಕಂಥದ್ದು ಮೊದಲನೇದಾಗಿ ಸಾಲ ಸೌಲಭ್ಯ. ಸಾಲ ಸೌಲಭ್ಯವನ್ನು ಒಂದು ಸ್ಪರ್ಧಾತ್ಮಕ ದರದಲ್ಲಿ ನಾವು ಕೊಡ್ತಾ ಇದ್ದೇವೆ. ಇವತ್ತು ನಾವು ಅವರ ಉತ್ಪನ್ನವನ್ನು ಆಧಾರವಾಗಿಟ್ಟುಕೊಂಡು ಮಾರುಕಟ್ಟೆ ದರದ 60% ದರದಲ್ಲಿ ಸಾಲವನ್ನು ಕೊಡ್ತಾ ಇದ್ದೇವೆ. ಕಟಾವು ಸಾಲವನ್ನು ಕೊಡ್ತಾ ಇದ್ದೇವೆ. ಕೊಳೆ ಔಷಧಿ ಸಿಂಪಡಣೆ ಮಾಡಲಿಕ್ಕೆ ಸಾಲ ಕೊಡ್ತವೆ. ಅದಲ್ಲದೆ ಅವರು ನಮ್ಮಲ್ಲಿ ಇಟ್ಟಿರ್ತಕ್ಕಂಥ ಡೆಪಾಸಿಟಿನ ಆಧಾರದ ಮೇಲೆ 80% ಸಾಲವನ್ನು ಕೂಡ ಕೊಡ್ತಾ ಇದ್ದೇವೆ. ಈ ಸಾಲಗಳನ್ನು ಸಕಾಲದಲ್ಲಿ ಮರುಪಾವತಿ ಮಾಡಿದ್ರೆ ಅವರಿಗೆ ಬಡ್ಡಿ ದರದಲ್ಲೂ ಕೂಡ 1% ರಿಬೇಟನ್ನು ಕೂಡ ಕೊಡ್ತಕ್ಕಂಥ ವ್ಯವಸ್ಥೆ ಇದೆ. ಇದು ಸಾಲ ಸೌಲಭ್ಯದ ವ್ಯವಸ್ಥೆ. ಆದರೆ ಒಂದು ವರ್ಷದವರೆಗೆ ಉಚಿತವಾಗಿ ನಾವು ದಾಸ್ತಾನು ಸೌಲಭ್ಯವನ್ನು ಒದಗಿಸ್ತಾ ಇದ್ದೀವಿ. ಇದು ಅತ್ಯಂತ ಮಹತ್ವಪೂರ್ಣವಂತ. ಯಾಕೆಂದರೆ ಈಗಿನ ಕಾಲಘಟ್ಟದಲ್ಲಿ ರೈತ ತನ್ನ ಮನೆಯಲ್ಲೇ ಉತ್ಪನ್ನವನ್ನು ಇಟ್ಕೊಂಡ್ರೆ ಕಳ್ಳಕಾಕರ ಭಯ ಒಂದು ಕಡೆ ಆದರೆ, ತನ್ನ ಉತ್ಪನ್ನವನ್ನು ತನಗೆ ಬೇಕಾದಾಗ ಸಾಗಾಣಿಕೆ ಮಾಡಲಿಕ್ಕೆ ಕಷ್ಟ ಆಗ್ತದೆ ಹೇಳುವ ಕಾಲಘಟ್ಟದಲ್ಲಿ ಒಂದು ವರ್ಷದವರೆಗೆ ನಾವು ಅವರಿಗೆ ಉಚಿತವಾದಂಥ ಸೌಲಭ್ಯವನ್ನು ಕೊಟ್ಟಿದ್ದೀವಿ. ಇದು ಸಾಲ ಸೌಲಭ್ಯಕ್ಕೆ ಸಂಬಂಧಪಟ್ಟಿದ್ದಾದರೆ, ಒಬ್ಬ ರೈತ ತನ್ನಲ್ಲಿ ಇರ್ತಕ್ಕಂಥ ಹೆಚ್ಚುವರಿ ಮೊತ್ತವನ್ನು ಠೇವಣಿ ರೂಪದಲ್ಲಿ ಇಟ್ಟರೆ ಅದಕ್ಕೂ ಕೂಡ ಬಡ್ಡಿ ದರವನ್ನು ಈಗ ಜಾಸ್ತಿ ಮಾಡಿದ್ದೀವಿ. ಒಂದು ವರ್ಷದವರೆಗೆ 7%, 2 ವರ್ಷದವರೆಗೆ 7.25% ಮತ್ತು ಅದಕ್ಕಿಂತ 3 ವರ್ಷ ಆದರೆ 7.5%, ಹಿರಿಯ ನಾಗರಿಕರಾದರೆ 8%, ಅದು 0.25% ಅಷ್ಟು ಜಾಸ್ತಿ ಬಡ್ಡಿ ದರವನ್ನು ಕೊಡ್ತಾ ಇದ್ದೀವಿ. ಇದು ಒಂದು ಕಡೆಯ ಸೌಲಭ್ಯ. ಆದರೆ ಇನ್ನೊಂದು ಅತ್ಯಂತ ಮಹತ್ವಪೂರ್ಣವಾದಂಥ ಸೌಲಭ್ಯ ಅಂತಂದರೆ ವೈದ್ಯಕೀಯ ಸೌಲಭ್ಯ. ವೈದ್ಯಕೀಯ ಸೌಲಭ್ಯ ಅಂತಂದರೆ ನಮ್ಮ ಮ್ಯಾಮ್ಕೋಸ್ನಲ್ಲಿ ಸದಸ್ಯರಾಗಿರ್ತಕ್ಕಂಥ ವ್ಯಕ್ತಿಗೆ ಶಂಕರ ಕಣ್ಣಿನ ಆಸ್ಪತ್ರೆಯಲ್ಲಿ ಉಚಿತವಾಗಿ ಹೊರರೋಗಿ ಚಿಕಿತ್ಸೆಯನ್ನು 150 ರೂಪಾಯಿಯನ್ನು ಪೇ ಮಾಡಬೇಕು, ಅದನ್ನು ಪೇ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಇನ್ನೊಂದು ಶಿವಮೊಗ್ಗದ ಅತ್ಯಂತ ಪ್ರತಿಷ್ಠಿತ ಆಸ್ಪತ್ರೆ ಆಗಿರ್ತಕ್ಕಂಥ ನ್ಯೂರೋ ಭಾರತ್ ಜೊತೆ ನಾವು ಟೈಅಪ್ ಆಗಿದ್ದೀವಿ. ಆ ಕಾರಣದಿಂದಾಗಿ ಸದಸ್ಯ ಅವರು 400 ರೂಪಾಯಿ 500 ರೂಪಾಯಿ ಪೇ ಮಾಡುವ ಜಾಗದಲ್ಲಿ 250 ರೂಪಾಯಿಯನ್ನು ಪೇ ಮಾಡಿದ್ರೆ ಅವನಿಗೆ ಚಿಕಿತ್ಸಾ ಸೌಲಭ್ಯ ದೊರೀತದೆ ಮತ್ತು 10% ಅವನ ಏನು ಬಿಲ್ಲಿಂಗ್ ಆಗಿರ್ತದೆ ಅದರ ಮೇಲೆ ಡಿಸ್ಕೌಂಟ್ ದೊರೀತದೆ. ಶಂಕರ ಕಣ್ಣಿನ ಆಸ್ಪತ್ರೆಯಲ್ಲಿ 20,000 ರೂಪಾಯಿಗಿಂತ ಜಾಸ್ತಿ ಬಿಲ್ಲಿಂಗ್ ಆದ ಸಂದರ್ಭದಲ್ಲಿ 15% ಅಷ್ಟು ಡಿಸ್ಕೌಂಟ್ ಇದೆ. ಜೊತೆಯಲ್ಲಿ ಕನ್ನಡಕದ ಮೇಲೆ 10% ಡಿಸ್ಕೌಂಟ್ ಇದೆ. ಇದು ಮ್ಯಾಮ್ಕೋಸ್ನ ಮೆಂಬರ್ ಆಗಿರೋ ಕಾರಣಕ್ಕಾಗಿ ಒಬ್ಬ ಸದಸ್ಯನಿಗೆ ದೊರೆತಕ್ಕಂಥ ಸೌಲಭ್ಯ. ಇನ್ನೊಂದು ಅತ್ಯಂತ ಮಹತ್ವಪೂರ್ಣವಾದಂಥ ಸೌಲಭ್ಯ ಈಗಿನ ವ್ಯವಸ್ಥೆ ಒಳಗಡೆ ಡಯಾಲಿಸಿಸ್ ಸೇವೆ. ಡಯಾಲಿಸಿಸ್ ಅತ್ಯಂತ ವೆಚ್ಚದಾಯಕವಾಗಿರ್ತಕ್ಕಂಥ ಚಿಕಿತ್ಸೆ. ಆದರೆ ನಮ್ಮಲ್ಲಿ ಮೆಂಬರ್ ಆಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಕೊಪ್ಪದ ಆದರ್ಶ ಹಾಸ್ಪಿಟಲ್ನಲ್ಲಿ 10% ಅವರಿಗೆ ಡಿಸ್ಕೌಂಟ್ ಕೊಡ್ತಕ್ಕಂಥ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಡಯಾಲಿಸಿಸ್ ಸೇವೆಯನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಇದು ಒಬ್ಬ ಸದಸ್ಯ ಬದುಕಿದ್ದಾಗ ಕೊಡ್ತಕ್ಕಂಥ ಇದಾದರೆ ತೀರ್ಕೊಂಡ ಮೇಲೆ ಏನು ಮಾಡುತ್ತೆ ಹೇಳ್ತಕ್ಕಂಥದ್ದು ಒಂದು ನಮಗೆಲ್ಲರಿಗೂ ಗೊತ್ತಿದೆ. ಒಬ್ಬ ಕುಟುಂಬದ ಒಬ್ಬ ವ್ಯಕ್ತಿ ಸಾವನ್ನಪ್ಪಿದ ಸಂದರ್ಭದಲ್ಲಿ ಏನೆಲ್ಲ ಆರ್ಥಿಕ ಸಹಾಯ ಹೇಳ್ತಕ್ಕಂಥದ್ದು ತುಂಬ ಮಹತ್ವಪೂರ್ಣವಾದ್ದು. ನಾವು ಒಬ್ಬ ವ್ಯಕ್ತಿ ಸಾವನ್ನಪ್ಪಿದರೆ ನಮ್ಮ ಸದಸ್ಯ ಅವರ ಮನೆಗೆ ಹೋಗಿ ನಾವು 5,000 ರೂಪಾಯಿಯನ್ನು ತಕ್ಷಣದಲ್ಲಿ ಅವರಿಗೆ ಕುಟುಂಬಕ್ಕೆ ಸಾಂತ್ವನವನ್ನು ಹೇಳಿ 5,000 ರೂಪಾಯಿಯನ್ನು ಕೊಡ್ತಾ ಇದ್ದೀವಿ. ಇದಿಷ್ಟಲ್ದೇ ನಮ್ಮಲ್ಲಿ ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂಥ ಇನ್ನೊಂದು ಯೋಜನೆ ಅಂತಂದರೆ ಗುಂಪು ವಿಮಾ ಯೋಜನೆ. ಗುಂಪು ವಿಮಾ ಯೋಜನೆಯ ಅಡಿಯಲ್ಲಿ ಸದಸ್ಯ ಮತ್ತು ಅವರ ಕುಟುಂಬ ಸದಸ್ಯರು ಅಷ್ಟೇ ಅಲ್ಲದೆ ಅಲ್ಲಿ ಅನ್ನೇಮ್ಡ್ ಲೇಬರ್, ಅವರ ತೋಟದಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ನಮ್ಮಲ್ಲಿ ಕೇವಲ ಒಂದು 1,000 ಚಿಲ್ಲರೆ ರೂಪಾಯಿಯನ್ನು ಪೇ ಮಾಡಿದ್ರೆ ಅವನಿಗೆ ನಾವು 6 ಲಕ್ಷ ರೂಪಾಯಿ, ಕೂಲಿ ಕಾರ್ಮಿಕ ತೀರ್ಕೊಂಡ ಸಂದರ್ಭದಲ್ಲಿ 6 ಲಕ್ಷ ರೂಪಾಯಿಗಳಷ್ಟು ಹಣವನ್ನು ಕೂಲಿ ಕಾರ್ಮಿಕರ ಕುಟುಂಬಕ್ಕೆ ಕೊಡ್ತೀವಿ.
ಒನ್ ಟೈಮ್ ಪೇಮೆಂಟಾ ಇಲ್ಲ ಇಯರ್ಲಿ ಪೇಮೆಂಟಾ?
Yearly payment. ಜೊತೆಯಲ್ಲಿ ಅದೇ ಕೂಲಿ ಕಾರ್ಮಿಕ ತೋಟದ ಕೆಲಸವನ್ನು ಮಾಡುವ ಸಂದರ್ಭದಲ್ಲಿ ಅಪಘಾತ ಆದರೆ ಅವನಿಗೆ 1.5 ಲಕ್ಷ ರೂಪಾಯಿವರೆಗೆ ಹಾಸ್ಪಿಟಲ್ ಚಾರ್ಜಸ್ ಅನ್ನು ಕೂಡ ನಾವು ಕೊಡ್ತಾ ಇದ್ದೀವಿ. ಇದು ಅಷ್ಟೇ ಅಲ್ಲದೆ ಕೃಷಿಕ ಇವತ್ತು ಪವರ್ ಸ್ಪ್ರೇಯರನ್ನು ತಗೋಬೇಕು ಅಂತಂದರೆ 5,000 ರೂಪಾಯಿ ಸಹಾಯಧನವನ್ನು ನಮ್ಮ ಸಂಸ್ಥೆಯಿಂದ ಮಾಡ್ತೀವಿ. ಇಲ್ಲ ನಾನು ಡ್ರೈಯರನ್ನು ಮಾಡ್ಕೋತೀನಿ ಅಂತಂದರೆ 10,000 ರೂಪಾಯಿ ಸಹಾಯಧನವನ್ನು ಮಾಡ್ತೀನಿ. ಗಟಾರ್ ಸ್ಪ್ರೇಯರನ್ನು ತಗೋತೀನಿ, ಅಸ್ತ್ರವಲಯವನ್ನು ತಗೋತೀವಿ ಅಂದರೆ 1,000 ರೂಪಾಯಿ ಸಹಾಯಧನವನ್ನು ಮಾಡ್ತೀವಿ. ಈ ರೀತಿಯಾಗಿ ಒಬ್ಬ ಸದಸ್ಯರಿಗೆ ಅವರ ಕೃಷಿ ಜೀವನದಲ್ಲಿ ಅಪಘಾತಗಳಾದಾಗ ಅಥವಾ ಸಾವನ್ನಪ್ಪಿದಾಗ ಅಥವಾ ಕೃಷಿಯನ್ನು ಮಾಡುವ ಸಂದರ್ಭದಲ್ಲಿ ಅವಶ್ಯಕವಾಗಿರ್ತಕ್ಕಂಥ ಆರ್ಥಿಕ ಸೌಲಭ್ಯಗಳು ಇವೆಲ್ಲವನ್ನೂ ಸಂಸ್ಥೆಯ ವತಿಯಿಂದ ಕೊಡ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಹೌದು.
ಇನ್ನೊಂದಿದೆ ಮಹೇಶ್ ಅವರೇ, ಸಾಮಾನ್ಯವಾಗಿ ಹೇಳ್ಬಿಡ್ತಾರೆ ಸರ್ಕಾರಿ ನೌಕರರಿಗೆ ಒಂದಿಷ್ಟು ಸೌಲಭ್ಯಗಳು ಇರುತ್ತೆ ಅಂತ. ನೀವು ಸರ್ಕಾರಿ ಸೌಲಭ್ಯಗಳ ರೀತಿಯಲ್ಲ ಸಂಘದ ಸದಸ್ಯರಿಗೆ ಕೊಡ್ತಾ ಇದ್ದೀರಲ್ಲ.
100ಕ್ಕೆ 100 ತಾವು ಮಾತು ಹೇಳ್ತಾ ಇರೋದು ಸರಿ ಇದೆ. ಇದನ್ನು ಉಲ್ಲೇಖ ಮಾಡಿ ನಾನು ಮಾತಾಡಬೇಕು ಅಂದರೆ ಆಕ್ಸಿಡೆಂಟ್ ಬೆನಿಫಿಟ್ ನಮ್ಮಲ್ಲಿ ಕೊಡ್ತಾ ಇರೋ ಅಂಥದ್ದು. ಇದನ್ನು ಸಹಕಾರಿ ವ್ಯವಸ್ಥೆಯಲ್ಲಿ ಮೊದಲು ಮಾಡಿರೋ ಅಂಥದ್ದು ಮ್ಯಾಮ್ಕೋಸ್. ದೇಶದಲ್ಲೇ ಮೊದಲನೇ ಹೆಗ್ಗಳಿಕೆ ಮ್ಯಾಮ್ಕೋಸ್. ಅನ್ನೇಮಡ ಲೇಬರಿಗಳಿಗೆ ಸಿಗ್ತಾ ಇರೋ ಅಂಥದ್ದು ನಾವು ಸಹಜವಾಗಿ ಇದನ್ನ ಕಾರ್ಯರೂಪಕ್ಕೆ ತರಬೇಕಾದ್ರೆ ಇನ್ಶೂರೆನ್ಸ್ ಕಂಪ್ನಿಯವ್ರ ಜೊತೆ ತುಂಬ ಮಾತನಾಡಿ ಈ ಕೆಲಸವನ್ನು ಮಾಡಿದ್ದೀವಿ. ಕಾರ್ಮಿಕ ಇವತ್ತೊಬ್ಬ ಬರ್ತಾನೆ, ನಾಳೆ ಒಬ್ಬ ಬರ್ತಾನೆ, ಅದನ್ನು ಅವ್ರು ಒಪ್ಕೊಳ್ತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲೂ ಅವ್ರನ್ನ ಇನ್ಶೂರೆನ್ಸ್ ಕಂಪ್ನಿಯವ್ರನ್ನ ಮನವೊಲಿಸಿ ಈ ಕೆಲಸವನ್ನು ಮಾಡೋಂಥದ್ದನ್ನು ಮಾಡಿದೆ. ಜೊತೆಗೆ ನಮ್ಮ ಷೇರುದಾರರ ಮಕ್ಕಳಿಗೆ ವಿದ್ಯಾಭ್ಯಾಸ ಪಾರಿತೋಷಿಕಗಳನ್ನು ಕೂಡ ಹೆಚ್ಚು ಕೊಡೋ ಅಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಯಾರು ಅತಿ ಹೆಚ್ಚು ಅಂಕ ಗಳಿಸ್ತಾರೆ ಆಯಾ ತಾಲೂಕು ವೈಸ್ನಲ್ಲಿ ಅವರಿಗೂ ಕೂಡ ನಾವು ಪಾರಿತೋಷಿಕಗಳನ್ನು ನೀಡೋ ಅಂಥದ್ದನ್ನು ಮಾಡ್ತಾ ಇದ್ದೀವಿ. ಅವೆಲ್ಲ ಇದರಲ್ಲೂ SLCಯಿಂದ ಹಿಡಿದು ಡಿಗ್ರಿ ಅವರಿಗೆ, ಆಮೇಲೆ ಕ್ರೀಡೆಯಲ್ಲಿ ಭಾಗವಹಿಸಿದಂಥ ನಮ್ಮ ಷೇರುದಾರರ ಮಕ್ಕಳಿಗೆ, ಇವರೆಲ್ಲರಿಗೂ ಕೂಡ ಪ್ರೋತ್ಸಾಹವನ್ನು ಪಾರಿತೋಷಿಕವನ್ನು ನೀಡ್ತಾ ಇದ್ದೇವೆ. ಇದಲ್ಲದೆ ತಂತ್ರಜ್ಞಾನದ ಸೌಲಭ್ಯವನ್ನು ನಮ್ಮ ಕೃಷಿಕರಿಗೆ ಅತಿ ಹೆಚ್ಚು ಕೊಡ್ತಾ ಇರೋ ಅಂಥದ್ದು ಮ್ಯಾಮ್ಕೋಸ್.
ಇದು ಬಹಳ ಮುಖ್ಯ ಆಗುತ್ತೆ ಮಹೇಶ್ ಅವರೇ. ಯಾಕೆಂತಂದ್ರೆ ಇತ್ತೀಚಿನ ದಿನದಲ್ಲಿ ತಂತ್ರಜ್ಞಾನದ ಅಭಿವೃದ್ಧಿ ದಿನದಿಂದ ದಿನಕ್ಕೆ, ಇವತ್ತು ನೋಡಿದ್ದು ನಾಳೆ ಔಟ್ಡೇಟ್ ಆಗ್ಬಿಟ್ಟಿರುತ್ತೆ. ಅಂತಹ ಸಂದರ್ಭದಲ್ಲಿ ಅಡಕೆ ಬೆಳೆಗೂ ಕೂಡ ತಂತ್ರಜ್ಞಾನದ ಅವಶ್ಯಕತೆ ಇದೆ. ಬೆಳೆಗಾರರು ತಮ್ಮ ಕೆಲಸವನ್ನು ಸುಲಭ ಮಾಡಿಕೊಳ್ಳೋದಕ್ಕೂ ಕೂಡ ತಂತ್ರಜ್ಞಾನದ ಅವಶ್ಯಕತೆ ಇದೆ. ಇದಕ್ಕೆ ಯಾವೆಲ್ಲ ರೀತಿಯ ಸಂಶೋಧನೆಗಳಿಗೆ ಸಂಬಂಧಪಟ್ಟಂತಹ ಕಾರ್ಯಕ್ರಮಗಳನ್ನೇನಾದರೂ ಮಾಡ್ತಾ ಇದ್ದೀರಾ ತಾವು?
ಮಾಡ್ತಾ ಇದ್ದೀವಿ. ಸಂಶೋಧನೆಗಳಲ್ಲೂ ಕೂಡ ಇವತ್ತು ಕೃಷಿಕರಿಗೆ ಸರಿಯಾದ ಮಾರ್ಗದರ್ಶನವನ್ನು ನೀಡೋ ಅಂಥದ್ದು. ಅವನು ಕೃಷಿಯನ್ನು ಮಾಡುವಾಗ ಇವತ್ತು ನಾವು ನವಲೆ ಯೂನಿವರ್ಸಿಟಿಯವ್ರ ಜೊತೆಗೆ, ವಿಶ್ವವಿದ್ಯಾಲಯದವ್ರ ಜೊತೆಗೂಡಿ ಗೊಬ್ಬರಗಳನ್ನು ನಾವು ಮಾರಾಟ ಮಾಡ್ತಾ ಇದ್ದೀವಿ, ಅಡಿಕೆಗೆ ಸಂಬಂಧಪಟ್ಟಂತಹ ಗೊಬ್ಬರಗಳನ್ನು. ಆಮೇಲೆ ರೋಗಗಳೇನಾದರೂ ಬಂದಂಥ ಸಂದರ್ಭದಲ್ಲಿ ವಿಜ್ಞಾನಿಗಳ ತಂಡವನ್ನೇ ನಾವು ಅವರ ಕೃಷಿಕರ ಜಮೀನಿಗೆ ಕಳಿಸೋಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇದಲ್ಲದೆ ಮಾಹಿತಿಗಳನ್ನು ಏನು ಕೇಳಿದರೂ ಕೂಡ ಅದಕ್ಕೆ ಸಂಬಂಧಪಟ್ಟಂಥದ್ದನ್ನು ವಿವರವಾಗಿ ನಾವು ಕೊಡ್ತಾ ಇರೋ ಅಂತಹ ವಾರ್ಷಿಕ ಡೈರಿಯಲ್ಲಿ ಅದನ್ನು ಉಲ್ಲೇಖವನ್ನು ಮಾಡಿರ್ತೇವೆ. ಒಬ್ಬ ನಮ್ಮ ಷೇರುದಾರ ಕೃಷಿಯನ್ನು ಮಾಡುವಾಗ ಆಯಾ ಕಾಲಕ್ಕೆ ಅನುಗುಣವಾಗಿ ಆಯಾ ತಿಂಗಳು ಯಾವ ಬೇಸಾಯವನ್ನು ಮಾಡಬೇಕು, ನೀರಿನ ನಿರ್ವಹಣೆ ಹೇಗೆ, ಗೊಬ್ಬರದ ಬಳಕೆಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸೋಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಇದರ ಜೊತೆಗೆ ತಾವು ಮೊದಲು ಹೇಳಿದ್ರಿ, ಅತಿವೃಷ್ಟಿ ಮಳೆ ಆದಾಗ ಬೋರ್ಡೋ ಸಿಂಪರಣೆಗೆ ಉತ್ತಮ ಮಟ್ಟದ ಕಾಪರ್ ಸಲ್ಫೇಟು ಸುಣ್ಣವನ್ನು ಕೂಡ ಅತ್ಯಂತ ನಿಖರವಾದ ಬೆಲೆಯಲ್ಲಿ ಕೊಡೋಂಥ ಕೆಲಸವನ್ನು ಕೂಡ ಈ ಸಂಸ್ಥೆ ಸೊಸೈಟಿಯ ಮುಖಾಂತರವೇ ನಾವೇ ನೇರವಾಗಿ ಅದನ್ನು ಕೊಡೋಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದೀವಿ.
ಅಂದ್ರೆ ಸೊಸೈಟಿಯ ಮುಖಾಂತರನೇ ಕೊಡ್ತಾ ಇದ್ದೀರಿ.
ಅದು ಕೂಡ ಬಹಳ ವರ್ಷದಿಂದ ತುಂಬ ಪಾರದರ್ಶಕವಾಗಿ ವ್ಯವಸ್ಥಿತವಾಗಿ ಆ ಕೆಲಸವನ್ನು ಕೂಡ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಇನ್ನೊಂದಿರುತ್ತೆ ಮಹೇಶ್ ಅವರೇ, ತಾವು ತೀರ್ಥಹಳ್ಳಿಯವರು, ತಮ್ಗೆ ಗೊತ್ತೇ ಇದೆ, ಇತ್ತೀಚಿನ ದಿನದಲ್ಲಿ ಕೆಲಸಗಾರರು ಸಿಗೋದಿಲ್ಲ ಎನ್ನುವಂತಹದ್ದೊಂದು ದೊಡ್ಡ ಕೂಗು. ಅದರಲ್ಲೂ ಕೂಡ ಅಡಿಕೆ ಬೆಳೆಗಾರರಿಗೆ ಅಡಿಕೆ ಸಿಪ್ಪೆ ತೆಗೆಯೋದಿದೆಯಲ್ಲ, ಅದೇ ಒಂದು ದೊಡ್ಡ ಸಮಸ್ಯೆ ಆಗ್ಬಿಡುತ್ತೆ ಅಂತಾನೂ ಕೂಡ ಹೇಳ್ತಿರ್ತಾರೆ. ಇದಕ್ಕೆ ತಾವು ತಮ್ಮ ಊರಿನದೇ ಎಕ್ಸಾಂಪಲ್ ಇಟ್ಕೊಂಡು ಕೂಡ ಹೇಳ್ಬೋದು.
100ಕ್ಕೆ 100 ನಾವು ಅಡಿಕೆಯ ಸುಲಿಯುವ ಯಂತ್ರವನ್ನದವರ ಹತ್ರನೂ ಮಾತನಾಡಿ ಷೇರುದಾರರಿಗೆ ವಿಶೇಷ ರಿಯಾಯಿತಿ ದರದಲ್ಲಿ ಮಿಷನ್ಗಳನ್ನು ಕೊಡೋ ಅಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೀವಿ. ಅದರ ಉಪಯೋಗ ತುಂಬ ರೈತರು ಪಡ್ಕೊಂಡಿದ್ದಾರೆ. ಹಾಗೆ ಯಾಂತ್ರೀಕೃತವಾಗಿ ಇವತ್ತಿನ ಟೆಕ್ನಾಲಜಿಯಲ್ಲಿ ಕೃಷಿಯನ್ನು ಮಾಡಬೇಕಾದ ಅನಿವಾರ್ಯತೆ ಇದೆ. ಅದರ ಸದ್ಬಳಕೆಯನ್ನು ಕೂಡ ಮಾಡ್ಕೊಳ್ಳೋ ಅಂಥದ್ರಲ್ಲಿ ಮತ್ತು ಹೊಸ ಹೊಸ ಆವಿಷ್ಕಾರಗಳನ್ನು ಕಂಡುಹಿಡಿಯುವಂತಹ ನಮ್ಮ ಪ್ರಗತಿಪರ ಚಿಂತಕರಿಗೆ ಅವರು ಮಾಡಿದರೆ, ಏನೇ ನಮ್ಮ ಕೃಷಿ ಚಟುವಟಿಕೆ ಯಂತ್ರಗಳನ್ನು ತಯಾರು ಮಾಡಿದರೆ ಅದಕ್ಕೂ ಕೂಡ ಸಹಾಯಧನವನ್ನು ಮ್ಯಾಮ್ಕೋಸ್ ಕಡೆಯಿಂದ ವಿಶೇಷವಾಗಿ ಅದನ್ನು ಗಮನಿಸಿ ಕೂಡ ಅಂಥದ್ದನ್ನು ಅವರಿಗೆ ಮಾರಲ್ ಸಪೋರ್ಟ್ ಕೂಡ ಅಂಥದ್ದನ್ನು ಇವತ್ತು ಅಡಿಕೆ ಮಿಷನಿನ ಹರಿಕಾರ ಆಗಿಂತಹ ಕುಂಟೋಳಿಯ ವಿಶ್ವನಾಥ್ ಆಗಿದ್ದಾರೆ, ತಮಗೆ ಗೊತ್ತಿದೆ.
ಹೌದು.
ಅವ್ರನ್ನ ಪ್ರಾರಂಭದ ದಿನಗಳಲ್ಲಿ ಬೆನ್ನು ತಟ್ಟಿ ಅವರಿಗೆ ಸಹಕಾರ ನೀಡಿರೋ ಅಂಥದ್ದು ಮ್ಯಾಮ್ಕೋಸ್. ಈ ರೀತಿ ತುಂಬ ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡೋ ಅಂತಹ ಯಾರೇ ಯುವ ಪ್ರತಿಭೆಗಳಿಗೂ ಕೂಡ ನಾವು ಅವಕಾಶಗಳನ್ನು ಕೊಡ್ತೀವಿ. ಇದರ ಉಪಯೋಗವನ್ನು ಆ ಮಾಧ್ಯಮದ ಮುಖಾಂತರ ತಿಳಿಸ್ತಾ ಇದ್ದೇನೆ. ಆ ಥರದವರಿದ್ದರೆ ಮಾಡಬೇಕಾಗ್ತದೆ.
ಇದನ್ನು ಯಾಕೆ ಕೇಳಿದೆ ಅಂತಂದ್ರೆ ಮಹೇಶ್ ಅವರೇ, ಇತ್ತೀಚಿನ ದಿನದಲ್ಲಿ ಯಾವುದೇ ಕಂಪನಿಗಳಿರ್ಬಹುದು ಇಲ್ಲ ಒಂದು ಸಂಸ್ಥೆಗಳಿರ್ಬಹುದು, R&D unit ಬಹಳ ಮುಖ್ಯ ಆಗ್ಬಿಡುತ್ತೆ.
ಸತ್ಯ.
ಸೊ ಇತ್ತೀಚಿನ ದಿನದಲ್ಲಿ ಅಡಿಕೆಯ ಬೇರೆ ಬೇರೆ ರೀತಿಯ ಸಮಸ್ಯೆಗಳಿಗೂ ಕೂಡ ಬಹಳ ರಿಸರ್ಚ್ಗಳನ್ನು ಮಾಡುವುದು ಕೂಡ ಅವಶ್ಯಕತೆ ಇರುತ್ತೆ. ಅದಕ್ಕೂ ರಿಸರ್ಚ್ ಒಬ್ಬನ ನಾನು ಮಾಡ್ತೀನಿ ಅಂತಂದ್ರೆ ಮ್ಯಾಮ್ಕೋಸ್ ಅವರಿಗೆ ಸಹಾಯ ಮಾಡುತ್ತಾ?
ಖಂಡಿತವಾಗಿ ಅವರಿಗೆ ಮಾರಲ್ ಸಪೋರ್ಟ್ ನಾವು ಮಾಡ್ತೇವೆ, ಗೈಡ್ಲೈನ್ ಕೊಡ್ತೇವೆ. ಜೊತೆಗೆ ಪ್ರಯೋಜನಕಾರಿಯಾಗುವಂತಹ ಅವನ ಪ್ರಾಜೆಕ್ಟ್ಗಳನ್ನು ಸಣ್ಣ ಮಟ್ಟದಲ್ಲಿದ್ದರೂ ಕೂಡ ಅವನಿಗೆ ನಮ್ಮಲ್ಲಿ ಆ ಇತಿಯ ಮಿತಿಯೊಳಗೆ ಅವನಿಗೆ ಒಂದಷ್ಟು ಸಹಾಯಧನವನ್ನು ಕೊಟ್ಟು ಅವ್ರನ್ನ ಮೇಲೆತ್ತ ಅಂತ ಕೆಲಸವನ್ನು ಕೂಡ ಮ್ಯಾಮ್ಕೋಸ್ ಮಾಡ್ಕೊಂಡು ಬರ್ತಾ ಇದೆ.
ಹಾಗೇನೇ ಶ್ರೀಕಾಂತ್ ಬರೆಯವರೇ, ಸಾಮಾನ್ಯವಾಗಿ ತಮಗೆ ಗೊತ್ತು, ಸಾಲು ಮರಗಳಲ್ಲಿ ಒಂದು ಮರದಿಂದ ಇನ್ನೊಂದು ಮರಕ್ಕೆ ಹಗ್ಗ ಕಟ್ಟಿ ಎಳೆಯುವಂತಹದ್ದು ಹಿಂದಿನ ದಿನಗಳದ್ದು. ಇತ್ತೀಚೆಗೆ ಅದರಲ್ಲೂ ಕೂಡ ಅಭಿವೃದ್ಧಿ ಮಾಡಿ ಒಂದಷ್ಟು ಸಹಾಯವನ್ನು ಕೊಡ್ತಾ ಇರಬೇಕಲ್ವ ತಾವು?
ಒಂದು ತರಬೇತಿಯನ್ನು ಕೊಡ್ತಾ ಇದ್ದೇವೆ. ಒಂದು ಈಗ ನಮ್ಮ ಅಡಿಕೆಗೆ ಕೊಳೆ ರೋಗ ಬಂದಂಥ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಅತ್ಯಂತ ಮಳೆ ಬೀಳ್ತಕ್ಕಂಥ ಪ್ರದೇಶದಲ್ಲಿ ಮಳೆ ಬೀಳ್ತುವಾಗಲೇ ನಾವು ಔಷಧಿಯನ್ನು ಹೊಡಿಬೇಕಾದಂಥ ಪರಿಸ್ಥಿತಿ ಉದ್ಭವ ಆಗಿರುತ್ತೆ. ಅಂತಹ ಸಂದರ್ಭಗಳಲ್ಲಿ ಇವಾಗಿನ ತಂತ್ರಜ್ಞಾನದಲ್ಲಿ ಕಾರ್ಬನ್ ದೋಟಿಗಳನ್ನು ಈಗಿನ ನಮ್ಮ ಮ್ಯಾಮ್ಕೋಸ್ನ ಯೋಜನೆಯಲ್ಲಿ ಅತ್ಯಂತ ಪ್ರಮುಖವಾಗಿ ಕೈಗೆಟುಕುವ ದರದಲ್ಲಿ ಮ್ಯಾಮ್ಕೋಸ್ ವತಿಯಿಂದ ಕಾರ್ಬನ್ ದೋಟಿಗಳನ್ನು ರೈತರಿಗೆ ಕೊಟ್ಟು ಕಾರ್ಬನ್ ದೋಟಿಯ ನಿರ್ವಹಣೆಯನ್ನು ಮಾಡುವ ರೀತಿಯ ಬಗ್ಗೆ ಕೂಡ ತರಬೇತಿಯನ್ನು ಕೊಡಬೇಕು ಅಂತಕ್ಕಂಥ ಯೋಜನೆಯನ್ನು ನಾವು ಹೊಂದಿದ್ದೇವೆ. ಆ ಮೂಲಕವಾಗಿ ರೈತರಿಗೆ ಏನು ಈ ಕೂಲಿ ಕಾರ್ಮಿಕರ ಸಮಸ್ಯೆ ಇದೆ, ಅದು ತಕ್ಕ ಮಟ್ಟಿಗೆ ನಿವಾರಣೆಯನ್ನು ಮಾಡಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
ಹಾಗೇನೆ ಈಗ ಮ್ಯಾಮ್ಕೋಸ್ ಸ್ವಾತಂತ್ರ್ಯ ಪೂರ್ವದಲ್ಲಿ ಸ್ಥಾಪಿತವಾದಂತಹ ಒಂದು ಸಂಸ್ಥೆ, ಸಹಕಾರಿ ಸಂಸ್ಥೆ. ಈ ಸಹಕಾರಿ ಸಂಸ್ಥೆ ಇದುವರೆಗೆ 10 ಹಲವು ಪ್ರಶಸ್ತಿಗಳನ್ನು ಕೂಡ ಪಡ್ಕೊಂಡಿದೆ ಮಹೇಶ್ ಅವರೇ. ಬಹಳಷ್ಟು ಪ್ರಶಸ್ತಿಗಳು ಸಹಕಾರಿ ಸೇವಾ ಸಂಸ್ಥೆಗೆ ಸಂದಿರುವಂತಹದ್ರಲ್ಲಿ ಮ್ಯಾಮ್ಕೋಸ್ ಕೂಡ ಒಂದು. ಸುಮಾರು ಯಾವ್ಯಾವ ಪ್ರಶಸ್ತಿ ಬಂತು ತಮಗೆ?
ಪ್ರಾರಂಭದಲ್ಲೇ ಸಾರ್ವಜನಿಕ ಸೇವಾ ಪ್ರಶಸ್ತಿ ಅಂತ ಹೇಳಿ ಕರ್ನಾಟಕ ರಾಜ್ಯ ನೀಡಿದೆ. ಇದಲ್ಲದೆ ಸರ್ಟಿಫಿಕೇಟ್ ಆಫ್ ಮೆರಿಟ್ ಅವಾರ್ಡ್ ಅಂತ ಹೇಳಿ ನ್ಯಾಷನಲ್ ಪ್ರೊಡಕ್ಟಿವ್ ಕೌನ್ಸಿಲ್ ಕೃಷಿ ಸಚಿವಾಲಯ ಸೆಂಟ್ರಲ್ ಗೌರ್ಮೆಂಟಿಂದನೂ ಕೂಡ ನಮಗೆ ಅವಾರ್ಡ್ ಬಂದಿದೆ. ಇದಲ್ಲದೆ 2005-06ರಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ತೋಟಗಾರಿಕೆ ವಿಭಾಗದಲ್ಲಿ ಉತ್ಪಾದನೆಗೆ ಹೆಚ್ಚು ಕೊಡುಗೆ ಕೊಟ್ಟಿರೋಂಥ ಇದಕ್ಕೂ ಕೂಡ ನಮಗೆ ಅವಾರ್ಡ್ ಬಂದಿದೆ. ಉತ್ತಮ ಸಹಕಾರಿ ಸಂಸ್ಥೆ ಅಂತ ಹೇಳಿ 2007-8ರಲ್ಲಿ ಶತಮಾನೋತ್ಸವ ಆಚರಣೆ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದಿಂದನೂ ಕೂಡ ಅವಾರ್ಡನ್ನು ನೀಡಿದೆ ನಮಗೆ.
ಇಷ್ಟೆಲ್ಲ ಮಾಡಿದ ನಂತರದಲ್ಲಿ ಇತ್ತೀಚಿನ ದಿನದಲ್ಲಿ ಈ ಒಂದು ಅಡಿಕೆ ಬೆಳೆಗಾರರಿಗೆ ಆಗತಕ್ಕಂತಹ ಸಮಸ್ಯೆಗಳನ್ನು ಸರ್ಕಾರಿ ಮಟ್ಟಕ್ಕೆ ಕೊಂಡೊಯ್ಯುವಂತಹ ಒಂದು ಪ್ರಯತ್ನವನ್ನು ಕೂಡ ತಾವು ಮಾಡ್ತಾ ಇದ್ದೀರಿ. ಹಾಗೆಯೇ ಇತ್ತೀಚೆಗೆ ತಾನೇ ತಾವು ಸಾಗರದಲ್ಲಿ ಅಡಿಕೆ ಬೆಳೆಗಾರರ ಸಮಾವೇಶವನ್ನು ರಾಷ್ಟ್ರ ಮಟ್ಟದಲ್ಲಿಯೂ ಕೂಡ ಆಯೋಜನೆ ಮಾಡಿ ಅಡಿಕೆ ಬೆಳೆಗಾರರ ಸಮಸ್ಯೆಗಳನ್ನು ದೆಹಲಿ ಮಟ್ಟಕ್ಕೆ ಕೊಂಡೊಯ್ಯುವಂಥ ಪ್ರಯತ್ನವನ್ನು ಕೂಡ ಮಾಡಿದ್ರಿ. ಬಹಳ ಸಂತೋಷ. ಆದರೆ ಬಹಳಷ್ಟು ರೈತರಿಗೆ ತಮ್ಮ ಒಂದು ಬೆಳೆಗೆ ಸಾಲ ಸೌಲಭ್ಯವನ್ನು ತಗೋಬೇಕು ಮತ್ತು ಬೆಳೆಗೆ ಹಾಗೆಯೇ ತಮ್ಮ ಒಂದು ಹಣವನ್ನು ನಿಮ್ಮ ಒಂದು ಸಂಘದಲ್ಲಿ ಇಟ್ಟು ಆದಾಯವನ್ನು ಗಳಿಸ್ಕೋಬೇಕು, ಇದೆಲ್ಲ ಇರುತ್ತೆ. ಇದನ್ನು ತಿಳಿಸೋ ಪ್ರಯತ್ನವನ್ನು ನಮ್ಮ ಮುಂದಿನ ವಾರದ ಕಾರ್ಯಕ್ರಮದಲ್ಲಿ ಮಾಡೋಣ. ಮುಂದಿನ ವಾರ ಪುನಃ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ನಮಸ್ತೆ ಸರ್.
ಇದುವರೆಗೆ ಅಡಿಕೆ ಅರಿಕೆ ಪ್ರಾಯೋಜಿತ ಕಾರ್ಯಕ್ರಮವನ್ನು ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು ಮ್ಯಾಮ್ಕೋಸ್ ಅಂದರೆ ಮಲೆನಾಡು ಅಡಿಕೆ ಮಾರಾಟ ಸಹಕಾರ ಸಂಘ ನಿಯಮಿತ ಶಿವಮೊಗ್ಗ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಮ್ಯಾಮ್ಕೋಸ್ನ ಉಪಾಧ್ಯಕ್ಷರಾದ ಮಹೇಶ್ ಎಚ್.ಎಸ್ ಹುಲ್ಕುಳಿ ಹಾಗೂ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀಕಾಂತ್ ಬರ್ವಿ. ಇವರನ್ನ ಸಂದರ್ಶಿಸಿ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸಿದವರು ಎಸ್.ಆರ್.ಭಟ್. ನಿರ್ಮಾಣ ಮಹೇಶ್ ಎಚ್.ಎಂ.